ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ಈಗ ಗೌರ್ನಮೆಂಟ್ ಕಡೆಯಿಂದ ಒಂದು ಎಚ್ಚರಿಕೆ ಆದರೆ ಕೊಟ್ಟಿದ್ದಾರೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ. ಇದೊಂದು ನೋಟಿಫಿಕೇಶನ್ ಕೂಡ ಈಗಾಗಲೇ ಬಂದಿದೆಯಂತೆ. ಏನಂತ ಅಂದರೆ, ನಿಮ್ಮ ಒಂದು ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣ ಏನು ಸಿಗ್ತಿದೆ ನಿಮಗೆ, ಅದು ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆ ಆದರೆ ಇದೆ. ಆದರೆ ಇದು ಎಲ್ಲ ಒಂದು ಫಲಾನುಭವಿಗಳಿಗೆ ಕ್ಯಾನ್ಸಲ್ ಆಗಲ್ಲ. ಯಾವೊಂದು ಫಲಾನುಭವಿಗಳಿಗೆ ಕ್ಯಾನ್ಸಲ್ ಆಗುತ್ತೆ, ಯಾವೊಂದು ಫಲಾನುಭವಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡೋಕೆ ಟ್ರೈ ಮಾಡಿ. ಅದಕ್ಕೆ ಮುಂಚೆ ಯಾರು ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ್ಟಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋಗೊಂದು ಲೈಕ್ ಆದರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕಿಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದರೆ ಸಿಗ್ತಿರುತ್ತೆ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಲೈಕ್ ಮಾಡಿಕೊಂಡೇ ವಿಡಿಯೋನ ನೋಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿದಿರೋ ಎಲ್ಲರಿಗೂ ನನ್ನ ಒಂದು ಹೃದಯಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟಾಗಿ ಟಾಪಿಕ್ಗೆ ಬರ್ತೀನಿ. ಏನಂತ ಅಂದರೆ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಎಚ್ಚರಿಕೆ ಅಂದರೆ ಎಚ್ಚರಿಕೆ ಇದು. ಯಾಕಂದರೆ ಮೊದಲಿಂದ ಹೇಳ್ಕೊಂತ ಬರ್ತಾನೆ ಇದ್ರು, ಈ ಒಂದು ಎಚ್ಚರಿಕೆ ಕೊಡ್ತಾನೆ ಇದ್ರು, ಆದರೆ ಯಾರು ಫಾಲೋ ಮಾಡಿಲ್ಲ. ಈಗ ಒಂದು ನೋಟಿಫಿಕೇಶನ್ ಅನ್ನೇ ಕಳಿಸಿದ್ದಾರೆ. ಇದರಿಂದ ಸರ್ಕಾರಕ್ಕೆ ಉಳಿತಾಯ ಆಗ್ತಿರುವಂಥದ್ದು ಎಪ್ಪತ್ತೆರಡು ಕೋಟಿ ಎಪ್ಪತ್ತೆರಡು ಕೋಟಿ ಹಣ ಆದರೆ ಸರ್ಕಾರಕ್ಕೆ ಉಳಿತಾಯ ಆಗ್ತಿದೆ. ನೋಡಿ, ಈಗ ನಾನು ಡೈರೆಕ್ಟಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಏನಂತ ಅಂದ್ರೆ, ಯಾರು ರೇಷನ್ ಅನ್ನ ತಗೊಂತಿಲ್ವೋ, ಪ್ರತಿ ತಿಂಗಳು ಯಾರು ರೇಷನ್ ಅನ್ನ ತಗೊಂತಿಲ್ವೋ ಅಂತವರ ಒಂದು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡೋದಕ್ಕೆ ಸರ್ಕಾರ ನಿರ್ಧಾರ ತಗೊಂಡಿದ್ದಾರೆ. ಈಗ ಸದ್ಯಕ್ಕೆ ಕೊಟ್ಟಿರುವಂತಹ ನೋಟಿಫಿಕೇಶನ್ ಪ್ರಕಾರ ಕಳೆದ ಆರು ತಿಂಗಳಿಂದ ಯಾರು ರೇಷನ್ ಅನ್ನ ತಗೊಂಡಿಲ್ವೋ ಅವರ ಒಂದು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಿದ್ದಾರೆ. ಅದೇ ರೀತಿ ಏನ್ ಮಾಡ್ತಿದ್ದಾರೆ ಅಂದ್ರೆ, ಅವ್ರಿಗೆ ಅನ್ನಭಾಗ್ಯ ಯೋಜನೆಯ ಹಣನೂ ಸ್ಟಾಪ್ ಆಗುತ್ತೆ, ಗೃಹಲಕ್ಷ್ಮಿ ಯೋಜನೆಯ ಹಣನೂ ಸ್ಟಾಪ್ ಆಗುತ್ತೆ. ಈಗ ರೇಷನ್ ಕಾರ್ಡಿಂದ ಸಿಗುವಂತಹ ಎಲ್ಲಾ ಸೌಲಭ್ಯಗಳು ಅವ್ರಿಗೆ ರದ್ದಾಗುತ್ತೆ. ಈಗ ನೋಡಿ, ಕಳೆದ ಆರು ತಿಂಗಳು ಅಂತ ಈಗ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಇನ್ನೆರಡು ದಿನ ಹೋದ್ರೆ ಕಳೆದ ಮೂರು ತಿಂಗಳಿಂದ ಯಾರು ರೇಷನ್ ತಗೊಳ್ಳಲ್ವೋ ಅವರು ಕೂಡ ಅವರ ಒಂದು ರೇಷನ್ ಕಾರ್ಡ್ ಕೂಡ ರದ್ದು ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಇನ್ನೂ ಎರಡು ದಿನ ಹೋದ್ರೆ ಅವ್ರು ಏನ್ ಮಾಡ್ತಾರಂದ್ರೆ, ನಿಮಗೆ ಒಂದು ತಿಂಗಳೇನಾದ್ರೂ ನೀವು ರೇಷನ್ ತಗೊಂಡೇ ಇದ್ರೂ ನಿಮ್ಮ ಒಂದು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತೀವಿ ಅಂತ ಹೇಳ್ತಾರೆ. ಯಾಕಂದ್ರೆ ಇದು ಸರ್ಕಾರಕ್ಕೆ ಉಳಿತಾಯ ಆಗುತ್ತೆ. ಈ ಯೋಜನೆಗಳ ಹಣ ಕೊಡುವ ಅವಶ್ಯಕತೆ ಇರಲ್ಲ. ನಿಮ್ಗೆ ರೇಷನ್ ಕಾರ್ಡನ್ನ ರದ್ದು ಮಾಡಿದ್ರೆ ಸರ್ಕಾರಕ್ಕೆ ತುಂಬಾ ಹಣ ಆದ್ರೂ ಉಳಿತಾಯ ಆಗುತ್ತೆ. ಅದರಿಂದ ನಿಮ್ಗೆ ಕೊಟ್ಟಿರುವಂತಹ ಎಚ್ಚರಿಕೆ ಏನಂದ್ರೆ, ಪ್ರತಿ ತಿಂಗಳು ನೀವು ರೇಷನ್ ಅಂಗಡಿಗೆ ಹೋಗಿ ರೇಷನ್ ಅನ್ನ ತಗೊಳ್ಳಿ, ಒಂದು ತಿಂಗಳು ಕೂಡ ಮಿಸ್ ಮಾಡಕ್ ಹೋಗ್ಬೇಡಿ. ಈಗ ಯಾರಾದ್ರೂ ಕಳೆದ ತಿಂಗಳೇನಾದ್ರೂ ನೀವು ರೇಷನ್ ತಗೊಂಡೇ ಇದ್ರೆ ಈ ತಿಂಗಳಲ್ಲಿ ಕೊಡುವಂತಹ ರೇಷನ್ ಅನ್ನ ಕಡ್ಡಾಯವಾಗಿ ಹೋಗಿ ತಗೊಳ್ಳಿ. ಈಗ ಕಳೆದ ಆರು ತಿಂಗಳಿಂದ ಯಾರು ತಗೊಂಡಿಲ್ವೋ ಅವರ ಒಂದು ರೇಷನ್ ಕಾರ್ಡ್ಗಳನ್ನ ಮಾತ್ರ ರದ್ದು ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ದು ಕೂಡ ರದ್ದಾಗುತ್ತೆ. ಅದರಿಂದ ಈಗ ಜನವರಿ ತಿಂಗಳಿಂದಾನೇ ನಿಮ್ಗೆ ರೇಷನ್ ಯಾವಾಗ ಯಾವಾಗ ಕೊಡ್ತಾರೋ ಎಲ್ಲರೂ ಹೋಗಿ ನಿಮ್ಮ ರೇಷನ್ ಅನ್ನ ತಗೊಳ್ಳಿ, ಒಂದು ತಿಂಗಳು ಕೂಡ ಮಿಸ್ ಮಾಡಬೇಡಿ. ಈಗ ಸರ್ಕಾರದ ಕಡೆಯಿಂದ ಹೇಳ್ತಿರೋದೇನಂದ್ರೆ, ನಾವು ಕೊಡುವಂತಹ ಉಚಿತ ಯೋಜನೆ ಹಣ ಬೇಕು, ಆದ್ರೆ ಯಾಕೆ ಅವ್ರಿಗೆ ಅಕ್ಕಿ ಯಾಕೆ ಬೇಡ ಅಂತ ಕೇಳ್ತಿದ್ದಾರೆ. ಇಲ್ಲಿ ಅವ್ರಿಗೆ ಅಕ್ಕಿ ಅವ್ರಿಗೆ ಬೇಡ ಅನ್ನೋದಾದ್ರೆ ಅವ್ರು ಸಾಹುಕಾರರಾಗಿರ್ಬೋದು, ಅವ್ರಿಗೆ ಯಾಕೆ ನಾವು ಆ, ಒಂದು ಉಚಿತ ಯೋಜನೆಗಳು ಕೊಡಬೇಕು ಅನ್ನುವ ರೀತಿಯಲ್ಲಿ ಸರ್ಕಾರದ ಕಡೆಯಿಂದ ಒಂದು ಮಾಹಿತಿ ಸಿಗ್ತಿದೆ. ಅದರಿಂದ ನಿಮಗೆ ಕೊಟ್ಟಿರುವಂತಹ ಎಚ್ಚರಿಕೆ ಏನಂದ್ರೆ, ಪ್ರತಿ ತಿಂಗಳು ರೇಷನ್ ಅನ್ನ ತಗೊಳ್ಳಿ. ಮತ್ತೆ ನಿಮಗೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆ ಬಗ್ಗೆ ಬೇರೆ ಏನೇ ಡೌಟ್ಸ್ ಇರಲಿ, ವಿಡಿಯೋಗೆ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಆದರೆ ಬರುತ್ತೆ.